ನಮಸ್ತೆ. ಈ ಸಂಚಿಕೆಯಲ್ಲಿ ನಾವು ರೇಖಾಗಣಿತದ ವಿಸ್ತೀರ್ಣ ಮತ್ತು ಸುತ್ತಳತೆ ಈ ಪರಿಕಲ್ಪನೆಯ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಪ್ರಮುಖ ಉದ್ದೇಶಗಳು ಹೀಗಿವೆ. ವಿದ್ಯಾರ್ಥಿಗಳಿಗೆ ಸುತ್ತಳತೆ ಮತ್ತು ವಿಸ್ತೀರ್ಣ ಅಂದರೆ ಕೆಲವು ಆಕೃತಿಗಳಿಗೆ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯುವುದು ಹೇಗೆ ಅಂತ ತಿಳಿಸಿಕೊಡುವುದು. ಈ ಕಲಿಕೆ ಉದ್ದೇಶಗಳಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಜಿಯೋಬೋರ್ಡ್, ದಾರ ಹಾಗೆ ಚೌಕಳಿ ಹಾಳೆ. ಈ ಪರಿಕಲ್ಪನೆಯನ್ನು ತಿಳಿದುಕೊಳ್ಬೇಕಾದ್ರೆ ನಾವು ನಮ್ಮ ಸುತ್ತಮುತ್ತಲಿನ ನಿಜ ಉದಾಹರಣೆಗಳೇನಿದೆ ಅದನ್ನು ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಕೊಡ್ಬೋದು. ಒಂದು ಉದಾಹರಣೆ ತಗೊಳ್ಳೋದಾದರೆ ನಮಗೆ ಸುತ್ತಳತೆ ಮತ್ತು ವಿಸ್ತೀರ್ಣ ಎಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಹೇಳಬೇಕಾದ್ರೆ ಒಂದು ನಿಜ ಜೀವನದ ಉದಾಹರಣೆಯನ್ನು ನೋಡೋಣ. ಅದನ್ನು ಹೇಗೆ ಅಂತ ನಾನು ತೋರಿಸ್ತೇನೆ. ಅದಕ್ಕಾಗಿ ಇಲ್ಲಿ ನಕ್ಷೆಗಳನ್ನ ನೋಡ್ಬೋದು. ಇದು ಏನಂತ ಕರಿತೀವಿ ನಾವು? ಗೂಗಲ್ ಮ್ಯಾಪ್ ಅಂತ ಕರಿತೀವಿ. ಈ ಗೂಗಲ್ ಮ್ಯಾಪಲ್ಲಿ ನೀವು ಹಲವಾರು ವಿಧದ ಆಕೃತಿಗಳನ್ನ ನೋಡ್ಬೋದು. ಸೊ ಇಲ್ಲಿ ನಿಮ್ಗೆ ಏನು ಕಾಣಿಸುತ್ತೆ? ಕೆಲವೊಂದು ಕಡೆ ಆಯತ ಇದೆ, ಕೆಲವೊಂದು ಕಡೆ ಚೌಕ ಇದೆ, ಕೆಲವೊಂದು ಕಡೆ ತ್ರಾಪಿಜ್ಯ ಇದೆ. ಸೊ ಇಲ್ಲಿ ನಾವೇನು ಮಾಡ್ಬೋದು? ಆಕೃತಿಗಳನ್ನ ಉಂಟು ಮಾಡಿ ಅದರ ಏರಿಯಾ ಅಂದರೆ ವಿಸ್ತೀರ್ಣವನ್ನು ತುಂಬೋದು. ಅದೇ ರೀತಿ ಆ ಏರಿಯಾದ ಸುತ್ತ ಏನಿರುತ್ತೆ? ಒಂದು ಬೌಂಡ್ರಿ ಇರುತ್ತೆ, ಅಂದರೆ ಸೀಮಾರೇಖೆ ಇರುತ್ತೆ. ಆ ಸೀಮಾರೇಖೆನ ನಾವು ಏನು ಅಂತ ಕರಿಬೋದು? ಆ ಸೀಮಾರೇಖೆಯನ್ನು ನಾವು ಸುತ್ತಳತೆ ಅಂತ ಕರಿಬೋದು. ಇದು ಜನರಲ್ ಆಗಿ ತಿಳ್ಕೊಳ್ಳೋದಾದರೆ ಈ ರೀತಿ. ಹಾಗೆ ಮತ್ತೊಂದು ಚಿತ್ರವನ್ನು ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಪರ್ಫೆಕ್ಟಾಗಿ ಕಾಣುತ್ತೆ. ಏನಪ್ಪ ಅಂತಂದರೆ ಹಲವಾರು ಚತುರ್ಭುಜ ಆಕೃತಿಗಳು, ತ್ರಿಭುಜಾಕೃತಿಗಳು ಮತ್ತು ಪಂಚಭುಜಾಕೃತಿಗಳು, ಆ ರೀತಿ ಎಲ್ಲ ಆಕೃತಿಗಳು ಸೇರಿ ಏನಾಗಿದೆ, ಒಂದು ನಕ್ಷೆ ರಚನೆಯಾಗಿದೆ. ಸೊ ಇವುಗಳಿಗೆ ನಾವು ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಹೇಗೆ ಕಂಡುಹಿಡಿಯಬಹುದು ಅನ್ನೋದನ್ನು ನಮ್ಮ ಕಲಿಕೆ ಕಿಟ್ನಲ್ಲಿ ಏನಿದೆ ಜಿಯೋಬೋರ್ಡ್ ಮೂಲಕ ನೋಡಿಕೊಳ್ಳೋಣ. ಈಗ ನಾನು ಈ ಜಿಯೋಬೋರ್ಡ್ನಲ್ಲಿ ಒಂದು ಚೌಕವನ್ನು ರಚನೆ ಮಾಡ್ತೇನೆ. ಈಗ ನೀವಿಲ್ಲಿ ಒಂದು ಚೌಕ ಆಕಾರವನ್ನು ನೋಡ್ಬೋದು. ಆದರೆ ಈ ಚೌಕದ ಸುತ್ತಳತೆ ಎಷ್ಟು? ಈ ಚೌಕದ ಸುತ್ತಳತೆ ಎಷ್ಟು? ಹಾಗೆ ಇದ್ರ ಒಳಗಡೆ ಜಾಗ ಇದೆಯಲ್ಲ, ಇದರ ವಿಸ್ತೀರ್ಣ ಅಂದರೆ ಏನು ಸ್ಪೇಸ್ ಇದೆ ಆ ಸ್ಪೇಸ್ನ ನಾವೇನಂತ ಕರಿತೀವಿ? ವಿಸ್ತೀರ್ಣ ಅಂತ ಕರಿತೀವಿ, ಅಂದರೆ ಏರಿಯಾ ಅಂತ ಕರಿತೀವಿ. ಈ ಸುತ್ತ ಏನು ಸೀಮಾರೇಖೆಗಳು ಕಾಣ್ತಾ ಇದೆ ಇದನ್ನು ನಾವು ಏನಂತ ಕರಿತೀವಿ? ಪೆರಿಮೀಟರ್, ಅಂದರೆ ಕನ್ನಡದಲ್ಲಿ ಹೇಳೋದಾದರೆ ಸುತ್ತಳತೆ. ಆದರೆ ಸುತ್ತಳತೆ ಅಂತ ಹೇಳ್ತಾ ಇದ್ದೀವಿ, ಇದು ಎಷ್ಟಿದೆ ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ನಾವೇನು ಮಾಡಿದ್ದೀವಿ, ಜಿಯೋ ಬೋರ್ಡ್ನ ಬಳಸ್ಕೊಂಡಿದ್ದೇವೆ. ಜಿಯೋ ಬೋರ್ಡ್ ಮೂಲಕ ನಾವು ಇದರ ಸುತ್ತಳತೆ ಎಷ್ಟು ಹಾಗೂ ಅದರ ಏರಿಯಾ ಎಷ್ಟು, ವಿಸ್ತೀರ್ಣ ಎಷ್ಟು ಅಂತ ನೋಡ್ಬೋದು. ಅದಕ್ಕಾಗಿ ಫಸ್ಟು ನಾವೇನು ಮಾಡೋಣ, ಸುತ್ತಳತೆ ಎಷ್ಟು ಅನ್ನೋದನ್ನು ಪರೀಕ್ಷೆ ಮಾಡೋಣ. ಸೊ ಅದಕ್ಕಾಗಿ ನಾನು ಬಳಸ್ತಾ ಇದ್ದೀನಿ ಒಂದು ದಾರ. ನಾನು ಈ ಬಿಂದುವಿನಿಂದ ನಾಲ್ಕು ಬಿಂದುಗಳನ್ನು ಸೇರಿಸಿ ಚೌಕವನ್ನು ರಚನೆ ಮಾಡಿದೆ. ಅಂದರೆ ನಾನು ಮೊದಲೇ ಏನು ರಚನೆ ಮಾಡಿದೆ ಚೌಕ, ಅದರ ಮೇಲೆ ಸೇಮ್ ಒಂದು ದಾರವನ್ನು ತೆಗೆದುಕೊಂಡಿದ್ದೇನೆ. ಈ ದಾರ ತೆಗೆದುಕೊಂಡ್ಮೇಲೆ ಇದರಲ್ಲಿ ಏನು ಮಾಡಿದ್ದೀವಿ ನಾವು, ಒಂದೊಂದು ಅಂತರ ಏನಿದೆ ಅದನ್ನು ಒಂದೊಂದು ಏಕಮಾನ ಅಂತ ತಿಳ್ಕೊಬೋದು. ಸೊ ಹಾಗಿದ್ರೆ ಈ ಬಾವಿನ ಉದ್ದ ಏನಿದೆ, ಮೂರು ಏಕಮಾನಗಳಿದೆ. ಈ ಬಾವಿನ ಉದ್ದ ಏನಿದೆ, ಮೂರು ಏಕಮಾನಗಳಿದೆ. ಸೊ ಹಾಗಾಗಿ ಈ ದಾರ ಏನಿದೆ ಆ ದಾರವನ್ನು ನಾವು ಹೀಗೆ ತೆಗೆದು ನೋಡಿದಾಗ ಇದರಲ್ಲಿ ಏನಿರುತ್ತೆ, ನಾಲ್ಕು ಬಾಹುಗಳ ಉದ್ದ ಇರುತ್ತೆ. ಈ ದಾರ ಏನನ್ನು ಸೂಚನೆ ಮಾಡುತ್ತೆ, ನಾಲ್ಕು ರೇಖೆಗಳೇನಿದೆ ಅಥವಾ ಬಾಹುಗಳೇನಿದೆ ಅದರ ಉದ್ದವನ್ನು ಸೂಚಿಸುತ್ತದೆ. ಹಾಗಾದರೆ ಈ ದಾರದಲ್ಲಿ ಎಷ್ಟು ಅಳತೆಗಳಿವೆ, ಅಂದರೆ ಎಷ್ಟು ಏಕಮಾನಗಳಿವೆ ಅನ್ನೋದನ್ನು ನಾವು ಚೆಕ್ ಮಾಡ್ಬೋದು. ಸೊ ಒಂದು ಕಡೆ ಮೂರಿದೆ, ಇನ್ನೊಂದು ಕಡೆ ಮೂರು ಏಕಮಾನ ಇದೆ, ಮತ್ತು ಮೂರು ಪ್ಲಸ್ ಮೂರು ಆರಾಯಿತು. ಹಾಗೆ ಈ ಬದಿಯಲ್ಲೂ ಸಹ ಮೂರಿದೆ, ಆರು ಪ್ಲಸ್ ಮೂರು ಒಂಬತ್ತಾಯಿತು. ಹಾಗೆ ಈ ಬದಿಯಲ್ಲೂ ಕೂಡ ಮೂರಿದೆ. ಸೊ ಒಂಬತ್ತು ಪ್ಲಸ್ ಮೂರು ಆಯಿತು. ಹಾಗಿದ್ದರೆ ಈ ಚೌಕದ ಸುತ್ತಳತೆ ಏನಾಗಿದೆ, ಹನ್ನೆರಡು ಏಕಮಾನಗಳು ಆಗಿದೆ. ಸೊ ಬನ್ನಿ, ಈಗ ನಮಗೆ ಸುತ್ತಳತೆ ಏನಂತ ಗೊತ್ತಾಯಿತು, ಹಾಗೆ ಇದರ ಒಳಗಡೆ ಇರುವಂಥ ವಿಸ್ತೀರ್ಣ ಎಷ್ಟು ಅಂತ ನೋಡೋಣ. ಸೊ ಇಲ್ಲಿ ಒಳಗಿನ ಜಾಗ ಏನಿದೆ, ಏನು ಆಕ್ರಮಿಸ್ಕೊಂಡಿದೆ ಅದನ್ನು ನಾವು ಏನಂತ ಕರಿಬೋದು, ವಿಸ್ತೀರ್ಣ ಅಂತ ಕರಿಬೋದು. ಸೊ ಹಾಗೆ ಇಲ್ಲಿ ಎಷ್ಟು ಚೌಕಗಳು ರಚನೆ ಆಗಿದೆ, ಒಂದು ಚೌಕ, ಎರಡು ಚೌಕ, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಅಂದರೆ ನಮಗೆ ಇಲ್ಲಿ ಒಂಬತ್ತು ಚೌಕಗಳು ಒಳಗಡೆ ಆಕ್ರಮಿಸ್ಕೊಂಡಿದೆ. ಸೊ ಹಾಗಾಗಿ ಈ ಚೌಕದ ವಿಸ್ತೀರ್ಣ ಏನಂತ ಹೇಳ್ಬೋದು, ಒಂಬತ್ತು ಸೆಂಟಿಮೀಟರ್ ಸ್ಕ್ವೇರ್, ಅಂದರೆ ಒಂಬತ್ತು ಚದರ ಮೀಟರ್ ಅಂತ ಹೇಳ್ಬೋದು. ಸೊ ಇದನ್ನೇನು ನಾವು ಈ ಚೌಕಳಿ ಹಾಳೆಯಲ್ಲಿ ನೋಡೋದಾದರೆ ಒಂದು ಚೌಕವನ್ನು ರಚನೆ ಮಾಡೋಣ.
ಈ ಚೌಕದ ಬಿಂದುವಿಗೆ ಹೆಸರಿಡೋಣ A B C D. So ಈಗ ನಾವು ಫಸ್ಟು ಯಾವ ಪರಿಕಲ್ಪನೆ ನೋಡೋಣ? ಸುತ್ತಳತೆಯ ಪರಿಕಲ್ಪನೆ ನೋಡೋಣ. ಸೊ ಹಾಗೆ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತರ? ಎಕ್ಸಾಕ್ಟಾಗಿ ಒಂದು ಸೆಂಟಿಮೀಟರ್ ಇದೆ. ಹಾಗಾಗಿ ಇದನ್ನು ನಾವು ಎಣಿಸ್ತಾ ಹೋದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಸೊ ಅಂದರೆ ಒಂದು ಬಾಹುವಿನಲ್ಲಿ ನಾಲ್ಕು ಮಾನಗಳನ್ನ ತೆಗೆದುಕೊಂಡಿದ್ದೇವೆ. ಅಂದರೆ ಉದ್ದವಾಗಿ ನಾಲ್ಕು ಮಾನವನ್ನು ತೆಗೆದುಕೊಂಡಿದ್ದೇವೆ. ಹಾಗಾದರೆ ಈ ಎ ಬಿ ಸಿ ಡಿ ಚೌಕ ಏನಿದೆ ಅದರ ಸುತ್ತಳತೆ ಎಷ್ಟಾಯಿತು ಅಂತಂದರೆ ನಮಗೆ ಹದಿನಾರು ಸೆಂಟಿಮೀಟರ್ ಆಯಿತು. ಏನಾಯಿತು? ಪೆರಿಮೀಟರ್ ನಮಗೆ ಸುತ್ತಳತೆ ಹದಿನಾರು ಸೆಂಟಿಮೀಟರ್ ಆಯಿತು. ಈಗ ಇದರ ಒಳಗಡೆ ಇರುವಂಥ ಜಾಗ ವಿಸ್ತೀರ್ಣ ಅಂತ ಗೊತ್ತಲ್ವಾ? ಇದು ಎಷ್ಟು ಚೌಕಗಳಿಂದ ಆಗಿದೆ ಅನ್ನೋದು ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಸೊ ಒಟ್ಟು ನಮಗೆ ಒಳಗಡೆ ಎಷ್ಟು ಚೌಕಗಳು ಸಿಕ್ಕಿವೆ? ಹದಿನಾರು ಸಿಕ್ಕಿದೆ. ಹಾಗಿದ್ದರೆ ಇದರ ವಿಸ್ತೀರ್ಣ, ಈ ಎ ಬಿ ಸಿ ಡಿಯ ಚೌಕದ ವಿಸ್ತೀರ್ಣ ನಮಗೆ ಎಷ್ಟಾಯಿತು? ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್ ಅಲ್ವಾ? ಸೊ ಹೀಗೆ ಮಕ್ಕಳಿಗೆ ಸುತ್ತಳತೆ ಮತ್ತು ವಿಸ್ತೀರ್ಣ ಅವುಗಳ ಪರಿಕಲ್ಪನೆಯನ್ನು ಮೂಡಿಸ್ಬೋದು. ಈ ಪರಿಕಲ್ಪನೆಯನ್ನು ನಾವು ಈಗ ಮೂರ್ತ ಹಂತದಲ್ಲಿ ಹಾಗೂ ಪ್ರತಿನಿಧಿಸುವ ಹಂತದಲ್ಲಿ ನೋಡಿದ್ದೇವೆ. ಈ ಅದೇ ಪರಿಕಲ್ಪನೆಯನ್ನು ನಾವು ಅಮೂರ್ತ ಹಂತದಲ್ಲಿ ಹೇಗೆ ಅಂತ ನೋಡೋಣ. ಅಮೂರ್ತ ಹಂತಕ್ಕೆ ನಾವು ಇವೇ ಉದಾಹರಣೆಗಳನ್ನ ತಗೊಳ್ಳೋಣ. ಸೊ ಮೊದಲಿಗೆ ಚೌಕ ಎ ಬಿ ಸಿ ಡಿಯ ಸುತ್ತಳತೆ ಹಾಗೂ ವಿಸ್ತೀರ್ಣವನ್ನು ಸೂತ್ರದ ಸಹಾಯದಿಂದ ತಿಳಿಯೋಣ. ಸುತ್ತಳತೆ ಏನಾಗುತ್ತೆ ಅದರ ಸೂತ್ರ ಅಂದರೆ ನಾಲ್ಕು ಇಂಟು ಎ. ಸೊ ಎ ಅನ್ನೋದೇನು? ಈ ಚೌಕ ಏನಿದೆ ಈ ಬಾಹುವಿನ ಉದ್ದವನ್ನು ಸೂಚನೆ ಮಾಡುತ್ತೆ. ಹಾಗಾಗಿ ನಾಲ್ಕು ಬಾಹುಗಳು ಸಮನಾಗಿರೋದ್ರಿಂದ ಅದರ ಸುತ್ತಳತೆ ಎಷ್ಟಾಯಿತು? ನಾಲ್ಕು ಎ. ಈಗ ಅಳತೆಗಳನ್ನ ಈ ಸೂತ್ರಕ್ಕೆ ನಾವು ಅನ್ವಯಿಸೋಣ. ಮೊದಲಿಗೆ ನಾಲ್ಕು ಇಂಟು ಎ, ಎ ಅಂದರೆ ಈ ಬಾಹುವಿನ ಉದ್ದ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು. ಸೊ ಹಾಗಾಗಿ ಎಲ್ಲ ಬಾಹುವಿನ ಉದ್ದ ಎಷ್ಟಿದೆ? ನಾಲ್ಕಿದೆ. ಹಾಗಾಗಿ ಇದರ ಸುತ್ತಳತೆ ಎಷ್ಟಾಯಿತು? ನಾಲ್ಕು ಇಂಟು ನಾಲ್ಕು ಹದಿನಾರು ಸೆಂಟಿಮೀಟರ್. ಇಲ್ಲೂ ಬಂದಿರುವಂಥ ಉತ್ತರ ಹದಿನಾರು, ಹಾಗೆ ಇಲ್ಲೂ ಬಂದಿರುವಂಥ ಉತ್ತರ ಏನಾಗಿದೆ? ಹದಿನಾರು ಸೆಂಟಿಮೀಟರ್ ಆಗಿದೆ. ಸೊ ಈಗ ಅದೇ ಚೌಕಕ್ಕೆ ನಾವೇನು ಮಾಡೋಣ? ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಸೊ ಹಾಗಾದರೆ ವಿಸ್ತೀರ್ಣ is equal to ಏನಾಗುತ್ತೆ ಅಂದರೆ ಎ ಇಂಟು ಎ. ಎ ಅಂದರೆ ನಿಮ್ಗೆ ಗೊತ್ತು, ಒಂದು ಬಾಹುವಿನ ಉದ್ದ. ಹಾಗಾಗಿ ಒಂದು ಬಾಹುವಿನ ಉದ್ದ ಎಷ್ಟಿದೆ? ಬಾಹುವಿನ ಉದ್ದ ನಾಲ್ಕಿದೆ. ಸೊ ನಾಲ್ಕು ಇಂಟು ನಾಲ್ಕು ಇದನ್ನು ಗುಣಿಸಿದಾಗ ನಮ್ಗೆ ಎಷ್ಟು ಸಿಗುತ್ತೆ? ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್. ಸೊ ನೀವು ಇಲ್ಲಿ ಗಮನಿಸಬೇಕು, ಏಕಮಾನಗಳನ್ನ ಅಂದರೆ ಯೂನಿಟ್ಸ್ನ ನಾವು ಸುತ್ತಳತೆಯನ್ನು ಯಾವಾಗಲೂ ಸೆಂಟಿಮೀಟರ್ನಲ್ಲಿ ಅಥವಾ ಮೀಟರ್ನಲ್ಲಿ ಪ್ರತಿನಿಧಿಸ್ತೇವೆ. ಆದರೆ ಏರಿಯಾ ಅಂದರೆ ವಿಸ್ತೀರ್ಣವನ್ನು ನಾವು ಮೀಟರ್ ಸ್ಕ್ವೇರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ನಲ್ಲೇ ಪ್ರತಿನಿಧಿಸಬೇಕು. ಇದು ಎ ಬಿ ಸಿ ಡಿಯ ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣ ಆಯಿತು. ನಾನು ಹಿಂದೆ ಚೌಕವನ್ನು ತೆಗೆದುಕೊಂಡೆ, ಈಗ ನಾನೇನು ಮಾಡಿದ್ದೀನಿ? ಆಯತವನ್ನು ತೆಗೆದುಕೊಂಡಿದ್ದೇನೆ. ಸೊ ಹಾಗಿದ್ದರೆ ಈ ಆಯತ ಏನಿದೆ ಇದರ ಸುತ್ತಳತೆಯನ್ನು ನಾವು ನೋಡೋದಾದರೆ ಏನಂತ ಹೇಳ್ಬೋದು? ಸೊ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹಾಗಿದ್ದರೆ ಈ ಆಯತದ ಸುತ್ತಳತೆ ಎಷ್ಟಾಯಿತು? ಹತ್ತು ಸೆಂಟಿಮೀಟರ್, ಅಂದರೆ ಹತ್ತು ಏಕಮಾನಗಳಾಯಿತು. ಹಾಗೆ ಇದರ ಒಳಗಡೆ ಇರುವಂಥ ವಿಸ್ತೀರ್ಣ ಎಷ್ಟು ಅಂತಂದರೆ ಎಷ್ಟು ಚೌಕ ಇದೆ ಅನ್ನೋದು ಎಣಿಸ್ಬೇಕಾಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಹಾಗಿದ್ದರೆ ಈ ಆಯತದ ಒಟ್ಟು ಒಳ ವಿಸ್ತೀರ್ಣ ಎಷ್ಟಿರುತ್ತೆ? ನಮಗೆ ಆರು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು, ಅಂದರೆ ಆರು ಚದರ ಮಾನಗಳು ಆಯಿತು. ಸೊ ಇದನ್ನೇ ನಾವು ಚೌಕಳೆಯಲ್ಲಿ ನೋಡೋಣ. ಈಗ ಒಂದು ಆಯತವನ್ನು ರಚನೆ ಮಾಡೋಣ. ಎಸ್, ಒಂದು ಆಯತ ರಚನೆ ಆಯಿತು. ಸೊ ಇದಕ್ಕೆ ಹೆಸರು ಕೊಡೋದಾದರೆ ಪಿ ಕ್ಯೂ ಆರ್ ಎಸ್. ನಾಲ್ಕು ಶೃಂಗಬಿಂದುಗಳಿಗೆ ನಾನೇನು ಮಾಡಿದ್ದೇನೆ? ಹೆಸರನ್ನು ಕೊಟ್ಟಿದ್ದೇನೆ. ಸೊ ಈಗ ಈ P Q R S P Q R S ಏನು ಆಯತ ಇದೆ, ಇದರ ಸುತ್ತಳತೆ ಎಷ್ಟು ಅಂತ ನೋಡೋಣ. ಸೊ ಇದರ ಸುತ್ತಳತೆ ನೋಡಬೇಕಂದ್ರೆ ಮತ್ತೆ ನಾವೇನು ಮಾಡಬೇಕು? ಎಣಿಸ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಅಂದರೆ ಈ ಬಾಹು ಎಷ್ಟು ಸಿಕ್ತು ನಮಗೆ? ಐದು ಏಕಮಾನಗಳು ಸಿಕ್ತು. ಹಾಗೆ ಇಲ್ಲಿ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಸೊ ಈ ಆಯತದ ನಮ್ಮ ಸುತ್ತಳತೆ ಎಷ್ಟಾಗಿದೆ? ಹದಿನಾರು ಸೆಂಟಿಮೀಟರ್ ಅಲ್ವಾ? ಈಗ ಇದರ ವಿಸ್ತೀರ್ಣ ಎಷ್ಟು ಅಂತ ನೋಡೋಣ. ಸೊ ಎಷ್ಟು ಚೌಕ ಇದೆ ಅಂತ ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಹಾಗಿದ್ದರೆ ಈ ಪಿ ಕ್ಯೂ ಆರ್ ಎಸ್ ಆಯತ ಏನಿದೆ ಇದರ ವಿಸ್ತೀರ್ಣ ಹದಿನೈದು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಸೊ ಈ ಉತ್ತರವನ್ನು ನಾವು ಮುಂದಿನ ಸಂಚಿಕೆಗಳಲ್ಲಿ ಸೂತ್ರಗಳ ಮೂಲಕ ನಾವು ಅದನ್ನು ಕನ್ಫರ್ಮ್ ಮಾಡ್ಕೋಬೋದು. ಈಗ ಪಿ ಕ್ಯೂ ಆರ್ ಎಸ್ ಆಯತ ಇದರ ಸುತ್ತಳತೆ ಮತ್ತು ವಿಸ್ತೀರ್ಣ ನೋಡೋಣ. ಸೊ ಅದಕ್ಕಾಗಿ ವಿಸ್ತೀರ್ಣ ಅಥವಾ ಸುತ್ತಳತೆಯ ಸೂತ್ರವನ್ನು ಬರ್ಕೊಳ್ಬೇಕು. ಸುತ್ತಳತೆ ಏನಾಗುತ್ತೆ ಅಂದರೆ ಎರಡು into L plus B. So L ಅನ್ನೋದ್ರೇನು ತೋರಿಸುತ್ತೆ? ಲೆಂತ್. ಇಲ್ಲೇನಿದೆ ಈ ಎಲ್ ಅನ್ನೋದು ಈ ಬಾಹುವಿನ ಉದ್ದವನ್ನು ತೋರಿಸುತ್ತೆ. ಹಾಗೆ ಬಿ ಅನ್ನೋದು ಬ್ರೆತ್, ಅದು ಏನು ತೋರಿಸುತ್ತೆ ಅಂದರೆ ಲೆಂತ್ ಮತ್ತು ಬ್ರೆತ್. ಬ್ರೆತ್ ಅಂದರೆ ಅಗಲ. ಸೊ ಈ ಬಾಹು ಏನಿದೆ ಪಿ ಎಸ್ ಬಾಹು, ಅದರ ಉದ್ದವನ್ನು ಅಥವಾ ಅಳತೆಯನ್ನು ತೋರಿಸುತ್ತೆ. ಈಗ ಈ ಸೂತ್ರಕ್ಕೆ ಇಲ್ಲಿರುವಂತಹ ಏಕಮಾನಗಳನ್ನ ಅನ್ವಯ ಮಾಡೋಣ. ಸೊ ಎರಡು, ಸೊ ನಮ್ಮ ಉದ್ದ ಎಷ್ಟಿದೆ ಲೆಂತು? ಒಂದು, ಎರಡು, ಮೂರು, ನಾಲ್ಕು, ಐದು ಪ್ಲಸ್ ಅಗಲ ಎಷ್ಟಿದೆ? ಒಂದು, ಎರಡು, ಮೂರು. ಸೊ ಇದನ್ನು ಸುಲಭಗೊಳಿಸಿದ್ರೆ ಐದು ಪ್ಲಸ್ ಮೂರು ಎಂಟು. ಸೊ ಎಂಟೆರಳಿ ಹದಿನಾರು. ಸೊ ಇದನ್ನು ನಾವು ಯೂನಿಟಲ್ಲಿ ಬರೆಯೋದಾದರೆ ಹದಿನಾರು ಸೆಂಟಿಮೀಟರ್ ಅಲ್ವಾ? ಸೊ ನಮಗೆ ಇಲ್ಲಿ ದೊರೆತಿರುವಂಥ ಉತ್ತರನೂ ಕೂಡ ಹದಿನಾರು. ಸೊ ಈಗ ಅದೇ ರೀತಿ ವಿಸ್ತೀರ್ಣವನ್ನು ನೋಡೋಣ. ಸೊ ವಿಸ್ತೀರ್ಣದ ಸೂತ್ರ ಏನು? ಎಲ್ ಇಂಟು ಬಿ, ಅಂದರೆ ಉದ್ದ ಇಂಟು ಅಗಲ. ಸೊ ನಮಗೆ ಎಲ್ ಎಷ್ಟು ಅಂತ ಗೊತ್ತಿದೆ, ಐದು ಸೆಂಟಿಮೀಟರ್, ಮತ್ತು ಬ್ರೆತ್ ಎಷ್ಟಂತ ಗೊತ್ತಿದೆ, ಮೂರು ಸೆಂಟಿಮೀಟರ್. ಇದನ್ನು ಗುಣಾಕಾರ ಮಾಡಿದಾಗ ನಮಗೆಷ್ಟು ಸಿಗುತ್ತೆ? ಐದು ಮೂರ್ಲಿ ಹದಿನೈದು ಸೆಂಟಿಮೀಟರ್ ಸ್ಕ್ವೇರ್. ಇಲ್ಲಿ ನಮಗೆ ಇಲ್ಲಿ ಏನು ಉತ್ತರ ದೊರೆತಿದೆ? ಹದಿನೈದೇ ದೊರೆತಿದೆ. ಸೊ ಹಾಗಾಗಿ ಸೊ ಈ ಹಂತದಿಂದ ಈ ಹಂತಕ್ಕೂ ಉತ್ತರ ಏನಾಗಿದೆ? ಸೇಮ್ ಆಗಿದೆ.
ಈಗ ಒಂದು ತ್ರಿಭುಜವನ್ನು ರಚನೆ ಮಾಡಿದ್ದೇವೆ. ಸೊ ಇದರ ಸುತ್ತಳತೆ ಏನಾಗ್ಬೋದು ಅದನ್ನು ನಾವು ಪರೀಕ್ಷೆ ಮಾಡೋಣ. ಎಣಿಸ್ತಾ ಹೋಗ್ತಾ ಇದ್ದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹಾಗಾದರೆ ಈ ತ್ರಿಭುಜದ ಸುತ್ತಳತೆ ಎಷ್ಟಿರುತ್ತೆ? ಒಂಬತ್ತು ಏಕಮಾನಗಳು ಇರುತ್ತೆ. ಮತ್ತು ಇದರ ಒಳ ವಿಸ್ತೀರ್ಣ ಎಷ್ಟಿರುತ್ತೆ ಈ ತ್ರಿಭುಜದ್ದು ಅಂತ ನೋಡಿದ್ರೆ ನಮಗೆ ಚೌಕಗಳೆಷ್ಟಿದೆ? ಒಂದು, ಎರಡು, ಮೂರು. ಮೂರು ಪರ್ಫೆಕ್ಟ್ ಸ್ಕ್ವೇರ್ ಇದೆ. ಆದರೆ ಇಲ್ಲಿ ಇಲ್ಲಿ ಏನಿದೆ? ಅರ್ಧ ಅರ್ಧ ಚೌಕಗಳಿವೆ. ಅರ್ಧ ಅರ್ಧ ಅಂದರೆ ಒಂದು ತ್ರಿಭುಜ ಏರ್ಪಟ್ಟಾಗಿದೆ. ಸೊ ಇಲ್ಲಿ ಮೂರು ಚೌಕ ಸಿಕ್ತು, ಇಲ್ಲಿ ಮೂರುವರೆ, ಇದನ್ನು ಸೇರಿಸಿದ್ರೆ ನಾಲ್ಕಾಯಿತು, ಮತ್ತು ಇದನ್ನು ಸೇರಿಸಿದ್ರೆ ಎಷ್ಟಾಯಿತು? ನಾಲ್ಕೂವರೆ ಆಯಿತು ಅಲ್ವಾ? ಹಾಗಾಗಿ ಈ ತ್ರಿಭುಜದ ವಿಸ್ತೀರ್ಣ ಎಷ್ಟಾಯಿತು ನಮಗೆ? ನಾಲ್ಕೂವರೆ ಸೆಂಟಿಮೀಟರ್ ಸ್ಕ್ವೇರ್, ಅಂದರೆ ನಾಲ್ಕೂವರೆ ಚದರ ಮಾನಗಳು. ಸೊ ಇದನ್ನೇ ನಾವು ಈ ಚೌಕಳಿ ಪುಸ್ತಕದಲ್ಲಿ ನೋಡೋದಾದರೆ, ಎಸ್, ಇದಕ್ಕೆ ನಾವು ಹೆಸರು ಕೊಡೋಣ ಎಕ್ಸ್ ವೈ ಝೆಡ್. ಈಗ ಮೊದಲು ನಾವೇನು ಮಾಡೋಣ? ಪೆರಿಮೀಟರ್ ಅಂದರೆ ಸುತ್ತಳತೆಯನ್ನು ಕಂಡುಹಿಡಿಯೋಣ. ಸೊ ಎಣಿಸ್ತಾ ಹೋಗೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಹಾಗಾದರೆ ಎಕ್ಸ್ ವೈ ಝೆಡ್ ತ್ರಿಭುಜ ಏನಿದೆ ಇದರ ಸುತ್ತಳತೆ ಎಷ್ಟಾಯಿತು ನಮಗೆ? ಹನ್ನೆರಡು ಸೆಂಟಿಮೀಟರ್. ಓಕೆ, ಸೊ ಈಗ ಇದರ ವಿಸ್ತೀರ್ಣ ಎಷ್ಟು ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಆರು ಪೂರ್ಣ ಚೌಕಗಳು ಸಿಕ್ತು. ಇಲ್ಲಿ ಇದು ಮತ್ತು ಇದು ಸೇರಿ ಏಳು ಅಂತ ತಗೊಳ್ಳೋಣ. ಏಳು ಮತ್ತು ಇದು ಮತ್ತು ಇದು ಸೇರಿ ಎಂಟಾಯಿತು. ಸೊ ಹಾಗಿದ್ರೆ ಇದರ ವಿಸ್ತೀರ್ಣ ಎಷ್ಟಾಗಿದೆ? ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಸೊ ಈ ರೀತಿ ಮಕ್ಕಳಿಗೆ ಈ ಮಾದರಿ ಮತ್ತು ಈ ಚೌಕಳಿ ಪುಸ್ತಕವನ್ನು ಬಳಸ್ಕೊಂಡು ಸುತ್ತಳತೆ ಮತ್ತು ವಿಸ್ತೀರ್ಣದ ಪರಿಕಲ್ಪನೆಯನ್ನು ಪರಿಚಯ ಮಾಡ್ಬೋದು. ಈಗ ಈ ತ್ರಿಭುಜ ಏನಿದೆ, ಈ ತ್ರಿಭುಜದ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಸೂತ್ರದ ಮೂಲಕ ಕಂಡುಹಿಡಿಯೋಣ. ಅಂದರೆ ತ್ರಿಭುಜ ಎಕ್ಸ್ ವೈ ಝೆಡ್ ಇದರ ಸುತ್ತಳತೆ ಎಷ್ಟಾಗುತ್ತೆ ಅಂದರೆ ಅದರ ಸೂತ್ರ ಏನಾಗುತ್ತೆ? A plus B plus C.
ಎ ಮತ್ತು ಬಿ ಮತ್ತು ಸಿ ಏನಿದೆ ಇವು ಈ ಮೂರು ಬಾಹುಗಳ ಉದ್ದವನ್ನು ಸೂಚಿಸುತ್ತೆ. ಸೊ ಹಾಗಾದರೆ ಸೊ ಎ ಅನ್ನೋದು ನಾವು ಇದನ್ನು ಕನ್ಸಿಡರ್ ಮಾಡಿದ್ರೆ ಇದನ್ನು ಬಿ ಅಂತ ಕನ್ಸಿಡರ್ ಮಾಡೋಣ, ಇದನ್ನು ಸಿ ಅಂತ ಮಾಡೋಣ. ಸೊ ಎ ಅಲ್ಲಿ ಎಷ್ಟು ಏಕಮಾನಗಳಿವೆ? ಒಂದು, ಎರಡು, ಮೂರು, ನಾಲ್ಕು. ಸೊ ಇಲ್ಲಿ ನಾಲ್ಕು ಸೆಂಟಿಮೀಟರ್ ಪ್ಲಸ್ ಬಿ ಅನ್ನೋದ್ರಲ್ಲೂ ಸಹ ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿ ನಾಲ್ಕು ಸೆಂಟಿಮೀಟರ್ ಪ್ಲಸ್ ಸಿ ಅನ್ನೋದರಲ್ಲಿ ಒಂದು, ಎರಡು, ಮೂರು, ನಾಲ್ಕು. ಸೊ ಇಲ್ಲೂ ಸಹ ನಾಲ್ಕು ಸೆಂಟಿಮೀಟರ್ ಇದೆ. ಸೊ ಹಾಗಾಗಿ ಸುತ್ತಳತೆ ಏನಾಗುತ್ತೆ? ಈ ಮೂರನ್ನು ಕೂಡಿದಾಗ ನಮಗೆ ಹನ್ನೆರಡು ಸೆಂಟಿಮೀಟರ್ ದೊರೆಯುತ್ತದೆ. ಸೊ ಈ ಹನ್ನೆರಡು ಸೆಂಟಿಮೀಟರ್ ಇಲ್ಲೂ ಸಹ ಹನ್ನೆರಡು ಸೆಂಟಿಮೀಟರ್ಗೆ ಸಮನಾಗಿದೆ. ಅಂದರೆ ಎರಡು ಉತ್ತರ ಏನಾಗಿದೆ? ಸೇಮ್ ಸಿಕ್ಕಿದೆ ನಮಗೆ. ಸೊ ಈಗ ಇದರ ವಿಸ್ತೀರ್ಣವನ್ನು ನೋಡೋಣ. ವಿಸ್ತೀರ್ಣ ನಿಮಗೆಲ್ಲ ಗೊತ್ತು. ತ್ರಿಭುಜದ ವಿಸ್ತೀರ್ಣ ಏನಂತಂದರೆ ಅರ್ಧ ಇಂಟು ಬೇಸ್ ಇಂಟು ಹೈಟ್, ಅಂದರೆ ಅರ್ಧ ಇಂಟು ಪಾದ ಇಂಟು ಎತ್ತರ ಅಂತ ಹೇಳ್ತೇವೆ. ಸೊ ಈಗ ಇದಕ್ಕೆ ಅಪ್ಲೈ ಮಾಡೋದಾದರೆ ಅರ್ಧ ಇಂಟು ಬೇಸ್, ಇದ್ರ ಬೇಸ್ ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು. ಇದನ್ನು ನಾವು ಬೇಸ್ ಅಂತ ಕರಿತೇವೆ, ಇದನ್ನು ಎತ್ತರ ಅಂತ ಕರಿತೇವೆ. ಸೊ ಬೇಸ್ ಎಷ್ಟಿದೆ ನಮ್ಮದು? ನಾಲ್ಕು ಸೆಂಟಿಮೀಟರ್ ಇಂಟು ಇದರ ಎತ್ತರ, ಅಂದರೆ ಇದೇನಿದೆ ಇದು ಎತ್ತರವಾಗಿರುತ್ತೆ. ಸೊ ಇದು ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು. ಸೊ ಇಲ್ಲಿ ಏನಾಗುತ್ತೆ? ನಾಲ್ಕು ಸೆಂಟಿಮೀಟರ್. ಇದನ್ನು ಸುಲಭಗೊಳಿಸಿದಾಗ ಅರ್ಧ ಇಂಟು ನಾಲ್ಕು ನಾಲ್ಕು ಎಷ್ಟಾಯಿತು? ಹದಿನಾರು ಆಯಿತು. ಸೊ ಹದಿನಾರು ಒಂದ್ಲಿ ಹದಿನಾರು ಡಿವೈಡೆಡ್ ಬೈ ಎರಡು. ಸೊ ಎರಡು ಒಂದ್ಲಿ ಮತ್ತು ಎರಡ ಎಂಟ್ಲಿ. ಸೊ ಹಾಗಿದ್ದರೆ ಇದರ ಉತ್ತರ ಎಷ್ಟಾಯಿತು? ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಹಾಗಿದ್ರೆ ಈ ತ್ರಿಭುಜದ ವಿಸ್ತೀರ್ಣ ಎಷ್ಟು ಸಿಕ್ತು ನಮಗೆ? ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಸೊ ಹಾಗಾಗಿ ನಾವು ಮೂರು ಹಂತಗಳಲ್ಲೂ ನಮ್ಮ ಉತ್ತರ ಏನಾಗಿದೆ? ಸಮನಾಗಿದೆ. ಹಾಗಾಗಿ ಮಕ್ಕಳಿಗೆ ಈ ರೀತಿ ಸುತ್ತಳತೆ ಮತ್ತು ವಿಸ್ತೀರ್ಣ ಅವುಗಳ ಪರಿಕಲ್ಪನೆಗಳನ್ನ ಈ ರೀತಿ ಚಟುವಟಿಕೆಯ ಮೂಲಕ ತಿಳಿಸ್ಕೊಡ್ಬೋದು.